ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಂಜೇಶ್ ಭಾಗವತ್ ನಿರ್ದೇಶನದಲ್ಲಿ ಸಾರಿಕಾ ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ಕನ್ನಡದಲ್ಲಿ ಮೊದಲ ಮಹಿಳಾ ಕ್ರಿಕೆಟ್ ಪ್ರಧಾನ ಸಿನಿಮಾ ಸಹಾರಾ ಚಿತ್ರದ ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕದ ಮಾಜಿ ಆಟಗಾರರಾದ ಡೇವಿಡ್ ಜಾನ್ಸನ್ ಮತ್ತು ರಘುರಾಮ್ ಭಟ್ ರವರು ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಟ್ರೇಲರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆರ್ಸಿಬಿ ಮಾಜಿ ಆಟಗಾರ ಕೆ ಗೌತಮ್ ರವರು ಆಗಮಿಸಿದರು.
ನಿಮ್ಮ ಕಿಚ್ಚ.
ಇವತ್ತು ಕನ್ಫರ್ಮ್ ಮಾಡಿದ್ರು ಅಂತಂದ್ರೆ.
ಏನಕ್ಕೆ ಡೇಟ್ ಅನೌನ್ಸಾ?
ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ thank you so much, ನೀವು ಬಂದಿದ್ದೀರಾ, ನಿಮ್ಮ ಟೈಮ್ ಕೊಟ್ಟು. ಸೊ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ, ಒಂದು ಇನ್ಸ್ಪೈರಿಂಗ್ ಸ್ಟೋರಿ ನಾನು ಪ್ಲೇ ಮಾಡ್ತಾ ಇದ್ದೀನಿ. ಇದೊಂದು ಒಳ್ಳೆಯ ಒಂದು ಜವಾಬ್ದಾರಿನ ನನಗೆ ಕೊಟ್ಟಿದ್ದಾರೆ, ನಾನು ಅದನ್ನು ನಿರ್ವಹಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗೆ ಹೇಳಬೇಕು, ಮಂಜೇಶ್ ಸರ್ಗೆ. ಸೊ because ಅವರ ಒಂದು ಇಮ್ಯಾಜಿನೇಷನಲ್ಲಿ ಒಂದು ನನ್ನನ್ನು ಇಟ್ಟು ಅದನ್ನು ನೋಡಿಕೊಂಡು ಆ ಸಿನಿಮಾನ ಅವ್ರು ತೊಗೊಂಡು ಬಂದಿದ್ದಾರೆ ಅಂತಂದಿದ್ದಕ್ಕೆ, ಒಂದು ವುಮೆನ್ ಸೆಂಟ್ರಿಕ್ ಸಿನಿಮಾನ ಫಸ್ಟ್ ಟೈಮ್ ನಮ್ಮ kannada ಇಂಡಸ್ಟ್ರಿಲಿ ಅವರು ಕೊಡ್ತಾ ಇದ್ದಾರೆ. ಸೊ ಅವ್ರಿಗೆ first thank you so much sir for the opportunity. ಅಷ್ಟೇ ನನಗೆ ಏನು ಗೊತ್ತಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿತ್ತು. ಆಮೇಲೆ ಆಮೇಲೆ ಇವಾಗ ಒಂದು ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕ್ ಅಂತ ತೊಗೊಂಡ್ರು ವುಮೆನ್ ಸೆಂಟ್ರಿಕ್ಗೆ ಒಂದಷ್ಟು ನಮಗೆ ಪ್ರಾಮಿನೆನ್ಸ್ ಕೊಡ್ತಾ ಇರಲಿಲ್ಲ ಸಿನಿಮಾಗೆ. ಈಗೀಗ ಮಾತ್ರ ಅದನ್ನು ಒಂದು ಚೆನ್ನಾಗಿ ಬಂದಿದೆ, ಅದನ್ನ ಸಿನಿಮಾದಲ್ಲಿ ತೋರಿಸಿದೀವಿ. ಕಮಿಂಗ್ ಟು ಇದಕ್ಕೆ, ಕ್ರಿಕೆಟನ್ನು ನನಗೆ ಮ್ಯಾಮ್ ಒನ್ ಮಂತ್ ಫುಲ್ಲು ನನಗೆ ಕೆ ಬಿ ಪವನ್ ಸರ್ ಅಂತ ಇದ್ದಾರೆ. ಸೊ ಅವ್ರು ಇವಾಗ Karnataka under nineteen, because of him ನಾವು ಇವಾಗ ಟಾಪ್ ಒನ್ ಪೊಸಿಷನಲ್ಲಿದ್ದೀವಿ. ಅವ್ರ ಥ್ರೂ ನಾನು ಕ್ರಿಕೆಟನ್ನು ಕಲ್ತಿದ್ದೀನಿ ಮ್ಯಾಮ್. ಅವರು ಅಷ್ಟೇ, ಮತ್ತು ನಮ್ಮ ಮಂಜೇಶ್ ಸರು ಅಷ್ಟೇ, ಅವರು ಇರ್ತಾಯಿದ್ರು, ಅವರು ಹೇಳ್ಕೊಡ್ತಾಯಿದ್ರು. ಮತ್ತು ನಾನು ಸೂರಿ ಸರ್ನ ನೆನಪಿಸ್ಕೋತೀನಿ, ಎಸ್ ಎಸ್ ಸಿ ಗ್ರೌಂಡ್ಸು ಅವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ, ಅವರು ಅಷ್ಟೇ. ಮತ್ತು ಡೇವಿಡ್ ಸರು, ಇಬ್ರಾಹಿಂ ಸರು, ಮತ್ತು ಇನ್ಯಾರು ಅವರು ಕ್ರಿಕೆಟ್ ಅವರೆಲ್ಲರೂ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಅಂದರೆ ಆ ಸ್ಪಾಟಿಗೆ ಹೋದ ತಕ್ಷಣ ಮ್ಯಾಮ್ ಒನ್ ಮಂತ್ ನಾನು ಏನಿಲ್ಲ ಅಂದರೂ ಎವ್ರಿ ಡೇ ಮಾರ್ನಿಂಗ್ ನಾನು ಫೈವ್ ಫೈವ್ ತರ್ಟಿಗೆ ಹೋಗ್ತಾಯಿದ್ರೆ till ten ten o'clock ತನಕನೂ ನನಗೆ ಬೌಲಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಏನಿಲ್ಲ ಅಂದರೆ ಒನ್ ಡೇಗೆ ನನಗೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದರೂ ಇನ್ನೂರಿಂದ ಮುನ್ನೂರು ಥ್ರೋಸ್ನ ನನಗೆ ಮಾಡಿಸಿ ಮಾಡಿಸಿ ಪ್ರಾಕ್ಟೀಸ್ ಮಾಡಿ ಆ ಫ್ಲೋ ಬರಬೇಕು ಅಂತ ಅಂದ್ಬಿಟ್ಟು ಅಷ್ಟು ಮಾಡಿಸಿದ್ದಾರೆ ಮ್ಯಾಮ್.
ತುಂಬ ನಮಸ್ಕಾರ. ಯಾಕೆಂದರೆ ನಮ್ಮ ಹೀರೋಯಿನ್ ಹೇಳಿದ್ದಾರೆ, ಇದು ಒಂದು ನಮ್ಮ ಮಗು ಅಂತ. ಆ ಮಗುನ ನಾವು ನಿಮ್ಮ ಕೈಲಿ ಕೊಡ್ತಾ ಇದ್ದೀವಿ, ದಯವಿಟ್ಟು ಅದಕ್ಕೊಂದು ಹೆಸರಿಟ್ಟು ಅದನ್ನು ಕಾಪಾಡೋ ಜವಾಬ್ದಾರಿ ನಿಮ್ಮದು ಅಂತ ನಾನು ಇಲ್ಲಿಂದನೇ ಕೇಳ್ಕೊತೀನಿ. ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಜೊತೆಗೆ ಇದಕ್ಕೆ ಎಲ್ಲ ತುಂಬ ಸಪೋರ್ಟ್ ಇದ್ದಾರೆ. ಅಂದರೆ ಒಬ್ಬರು ದೇವರು ಅಂತಲೇ ಇದ್ದಾರೆ, ಅವ್ರ ದೇವರು ಎಲ್ಲೂ ಹೆಸರು ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವ್ರ ದೇವರು ಅಂತಲೇ ಹೇಳ್ತೀನಿ. ಸೊ ಆ ದೇವರು ಯಾವಾಗಲೂ ಸಂತೋಷವಾಗಿ ಖುಷಿಯಾಗಿರ್ಬೇಕು ಅಂತ ನಾನು ಕೇಳ್ಕೊತೀನಿ.
ರಜತ್ ಅಂತ. ಇದು ನನ್ನ ಮೊದಲನೇ ಸಿನಿಮಾ. ಲೀಡ್ ನೆಗೆಟಿವ್ ಶೇಡ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಇದರಲ್ಲಿ. ಗೊತ್ತಿಲ್ಲ ಆ್ಯಕ್ಚುಲಿ ಏನು ಮಾತಾಡಬೇಕು ಅಂತ, ಫುಲ್ ನರ್ವಸ್ ಆಗಿದ್ದೀನಿ.
ಹ್ಮ್, ಇದು ನನಗೆ ಸಿಕ್ಕಿದ್ದೇ ಒಂಥರ ವಿಚಿತ್ರ ಅಂತ ಹೇಳ್ಬೋದು. ಹೆಂಗೆ ಅಂದರೆ, ನನ್ನ ಫ್ರೆಂಡ್ ಸೂರಜ್ ಮ್ಯೂಸಿಕ್ ಡೈರೆಕ್ಟ್ ಮಾಡ್ತಿದ್ದ, ನಾನು ಸೀರಿಯಲ್ ಎಲ್ಲ ವರ್ಕ್ ಮಾಡ್ತಿದ್ದೆ. ಅವ್ನು ನಂಗೆ ಸಜೆಸ್ಟ್ ಮಾಡಿದ್ದು, ನಾನು ಹೋಗಿ ಆಡಿಷನ್ ಎಲ್ಲ ಕೊಟ್ಟು ಬಂದಿದ್ದು.
First of all, uh, thank you. Uh, thank you for having me here. And uh, cricket oriental cinema ಇದು. ಅಟ್ the same time ನಾನು ಒಳಗೆ ಬಂದ ತಕ್ಷಣ ಮಂಜೇಶ್ ಹೇಳ್ತಾ ಇದ್ರು, ಏನು ವೈಟ್ಸ್ ಹಾಕೊಂಡ್ಬಂದ್ಬಿಟ್ಟಿದ್ಯಾ ಮ್ಯಾಚ್ ಮ್ಯಾಚ್ ಥರ ಆಡೋದಕ್ಕೆ ಅಂತ. But like but trailer ಏನು ನೋಡಿದೆ, it I was talking to Santosh sir also, ಹೇಳ್ತಾ ಇದ್ದೆ, it has a lot of value, meaning and ತುಂಬ ರಿಯಲಿಸ್ಟಿಕ್ ಆಗಿದೆ ಅನಿಸ್ತಾ ಇದೆ. And moreover, these are the hurdles what you have to go through. Uh, as a cricketer, I made my debut when I was thirty-two for the country. So that itself tells, like, you know, the more you struggle, ನೀವು ಎಷ್ಟು ಎಫರ್ಟ್ ಹಾಕ್ತೀರಾ, if you are loyal to it, you will reap, uh, like, you know, wherever you are, uh, wherever you deserve. So yeah, all the very best to the entire team, and everyone has their own journey. So ಅವ್ರು ಏನ್ ಮಾಡ್ತಾರೆ ಆ ಜರ್ನಿಲಿ ಅದು ಮ್ಯಾಟರ್ ಆಗುತ್ತೆ. If you are loyal to that journey, I think you will get results.
ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳು. ಸಹರಾ ಆಮ್, ಸಹರಾ ಅಂದರೆ ಫಸ್ಟ್ ಚಿಕ್ಕ ಹುಡುಗರು ಇದ್ದಾಗ ನಾವು ಬಿಗ್ ಫನ್ ಕಾರ್ಡ್ ಕಲೆಕ್ಟ್ ಮಾಡ್ತಿದ್ದೋ. ಅದರಲ್ಲಿ ಸಹರಾ ಕಪ್ ಅನ್ನೋದು ಕಾರ್ಡ್ಸ್ಗಳಿರೋದು. ಸೊ ಅದು ನನಗೆ ತುಂಬ ಚೆನ್ನಾಗಿ ನೆನಪು. ಮುಂಬೈಯಲ್ಲಿ ಒಂದು ಕಂಪ್ನಿ ಇದು, ಅದ್ರದ್ದು ಸ್ಪಾನ್ಸರ್ ಮಾಡೋರು ಯಾವಾಗಲೂ ಇಂಡಿಯಾಗೆ. ಸೊ
ಸಚಿನ್ ಅವ್ರ ಟಿ ಶರ್ಟ್ ಮೇಲೆ ಯಾವತ್ತೂ ಜರ್ಸಿ.
ಎಲ್ಲ ಟಿ ಶರ್ಟ್ ಮೇಲೆ ಸಹಾರಾ ಕಪ್ ಅವಾಗ ತುಂಬ ಕಾಮನ್ ಇತ್ತು ನೇಮ್ಸ್. ಅದು ಬಿಟ್ಟು ವುಮನ್ ಓರಿಯೆಂಟೆಡ್ ಕ್ರಿಕೆಟು ಈಗ ಬೆಂಗಳೂರಲ್ಲಿ ಓಡ್ತಿರೋದೇ ವುಮೆನ್ಸ್. ಒಂದು ಬೆಲೆ ತಂದು ಕೊಟ್ಟಿದ್ದೆ ವುಮೆನ್ಸ್ ನಮ್ಮ ಆರ್ ಸಿ ಬಿಗೆ.
ಎಕ್ಸಾಕ್ಟ್ಲಿ.
ಸೊ ಅಫ್ಕೋರ್ಸ್ ಈಗ ಅವ್ರದ್ದೇ ಈಗ ಓಡ್ತಿರೋದು. ಅದು ಬಿಟ್ಟು ಟ್ರೇಲರ್ ನೋಡಿದ್ರೆ ಅಂದರೆ ನಿಮಗೆ ಗೊತ್ತಾಗುತ್ತೆ ಇಂಪಾರ್ಟೆಂಟ್ ಕೀ ಪಾಯಿಂಟ್ಸ್ಗಳು. ಮಹೇಶ್ ಸರ್ ಕೂಡ ಕ್ರಿಕೆಟ್ ಆಡಿದ್ರಲ್ಲಿ ಬಾಲಲ್ಲಿ. ಸೊ ಆ ಕಾರಣಕ್ಕಾಗಿ ಅವ್ರಿಗೆಲ್ಲ ಕ್ಲಾರಿಟಿ ಇದೆ. ನಾವೆಲ್ಲ ಟೆನ್ನಿಸ್ ಬಾಲ್ ಆಡ್ಕೊಂಡು ಬೆಳೆದವರು, ಬಟ್ ಅವ್ರಿಗೆ ಕ್ಲಾರಿಟಿ ಇದೆ. ಸೊ ಹಾಗಾಗಿ ತುಂಬ ಪ್ರೊಫೆಷನಲಿಸಮ್ ಕಾಣ್ತಿದೆ ಟ್ರೈಲರಲ್ಲೆಲ್ಲ.
ಟೀಮ್ ಅಲ್ಲ, ಆ್ಯಕ್ಚುಲಿ it's a family. ನಾವು ಯಾವತ್ತೂ ಒಂಥರ ಫ್ಯಾಮ್ಲಿ ಥರನೇ ಇದ್ವಿ. ಡೈರೆಕ್ಟ್ರು ನನಗೆ ಬಾಯಿ ತುತ್ತೆಲ್ಲ ಕೊಟ್ಟಿದ್ದಾರೆ ಕೆಲಸದ ಬ್ಯುಸಿ ಇರೋ ಟೈಮಲ್ಲಿ. ಅವ್ರ ಮಗನ ಬಿಟ್ಟು ನಾನೇ ಫಸ್ಟ್, ಆದಮೇಲೆ ನಿಮ್ಮ ಮಗ. ಅದು ಒಂದು ವಿಷಯ. ಮೀಡಿಯಾದವರು ಏನು ಮಾಡೋಕ್ಕಾಗುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇರ್ತದೆ. ದೊಡ್ಡ ಸಿನಿಮಾ ಒಂದು ಹತ್ತು ಸರಿ ಹಾಕೋದು ಬದಲು ಚಿಕ್ಕ ಚಿಕ್ಕ ಸಿನಿಮಾ ಒಂದೊಂದು ಸರಿ ಒಂದೊಂದು ಸಿನಿಮಾ ಹಾಕಿದ್ರು ಎಲ್ಲ ಪ್ರೊಡ್ಯೂಸರ್ಸ್ ಆಗಲಿ, ಡೈರೆಕ್ಟರ್ ಆಗಲಿ, ಆರ್ಟಿಸ್ಟ್ ಆಗಲಿ ಒಂದೊಂದು ಸರಿ ಕಾದು ಕೊಡ್ತಾರೆ ಸ್ಯಾಟಲೈಟಲ್ಲಿ. ದಯವಿಟ್ಟು.
ನಿಮ್ಮಿಂದಲೇ ಮಾತು ಶುರು ಮಾಡೋಣ.
ಎ- ಎಲ್ರಿಗೂ ನಮಸ್ತೆ. ಸುಮಾರು ವಿಷಯ ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ಹೇಳಲಿಲ್ಲ. ಸೊ ಇಷ್ಟು ದಿನ ಆಗಕ್ಕೆ ನಮ್ಮ ಡೈರೆಕ್ಟರ್ ತುಂಬ ಅನುಭವಿಸ್ಯಾರ. ಆ್ಯಕ್ಚುಲಿ ಅವರ ಕನ್ಸು ಯಾವ ರೀತಿ ಅಂದರೆ, ಹತ್ತು ರೂಪಾಯಿ ಇಟ್ಕೊಂಡು ಹತ್ತು ರೂಪಾಯಿ film ಮಾಡಲ್ಲ ಅವರು, ನೂರು ರೂಪಾಯಿಗೆನೆ ಪ್ಲಾನ್ ಮಾಡ್ತಿರ್ತಾರೆ ಮುಂಚೆಯಿಂದನೂ. <laughs> ಸೊ ಇದು ಅವ್ರ ವಿಷನ್ ಹಿಂಗೆ ಬರಬೇಕು, ಅದೇ ಥರ ಆಗಬೇಕು, ಇಂಥವ್ರ ಕೈಲೇನೆ ಆ್ಯಕ್ಟ್ ಮಾಡಿಸ್ಬೇಕು, ಇದೇ ಥರನೇ ಔಟ್ಪುಟ್ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಇಷ್ಟು ದಿನ ತಗೊಂಡು ಮಾಡಿದ್ದಾರೆ ಅಂದರೆ ನೀವೇ ಯೋಚನೆ ಮಾಡ್ಬೋದು ಯಾವ ಥರ ಡೆಪ್ತಲ್ಲಿದೆ ಪ್ರತಿಯೊಂದು. ಯಾವುದು ನೀವು ಮಿಸ್ಟೇಕ್ಸ್ ಅಂತ ಕಂಡಿಡಕ್ಕೆ ಸಾಧ್ಯನೇ ಇಲ್ಲ. ಅವರೇ ಅದನ್ನೆಲ್ಲ ಕಂಡಿಡಿದು ಇನ್ನೊಂದು ಶೆಡ್ಯೂಲ್ ಹಾಕೊಂಡ್ ಬೇಕಾದ್ರೆ ಶೂಟು ಮಾಡ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳೋ ಅವಶ್ಯಕತೆನೇ ಇಲ್ಲ. ಇನ್ನು ಮ್ಯೂಸಿಕ್ ಬಗ್ಗೆ ಹೇಳಬೇಕು ಅಂದ್ರೆ, ಒಂದು ನಮಗೆ ಅಪ್ಪು ಸರ್ ಕೈಲಿ ಹಾಡಿಸ್ಬೇಕು ಅನ್ನೋದು ತುಂಬಾ ಆಸೆ ಇತ್ತು. ನಾವು ಪ್ಲಾನ್ ಕೂಡ ಮಾಡಿದ್ವಿ. ನಮ್ಮ ಶೆಡ್ಯೂಲ್ಗಳು ಜಾಸ್ತಿ ಆಗಿ ಲೇಟ್ ಆಗಿರೋ ಒಂದು ಕಾರಣಕ್ಕೋಸ್ಕರ ನಮ್ಗೆ ಅವರು.
ನಮಸ್ಕಾರ ಮಾಧ್ಯಮದವ್ರಿಗೆಲ್ರಿಗೂ, ಪ್ರತಿಯೊಬ್ಬರಿಗೂ. ಆಮೇಲೆ ಮೊದಲು thank you Manjesh sir, thank you. Gautam ಸರ್ಗೆ ಲವ್ you sir. Cricket ಅಂದ್ರೆ ತುಂಬ ಇಷ್ಟ ನನಗೆ. ಸುನಿ ಸರ್, thank you ಬಂದಿದ್ದಕ್ಕೆ. ಓಕೆ, ಎಲ್ರಿಗೂ ಏನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕ್ರಿಕೆಟ್ ಬಂದಾಗ ಈಗ ಶುಗರ್ ಬಿ ಪಿ ಅಂತ ಬರುತ್ತೆ. ನಮ್ಮ ಮನೆ ಒಳಗಡೆ ಕ್ರಿಕೆಟ್ ನೋಡಕ್ ಬಿಡಲ್ಲ, ನಮ್ಮಮ್ಮ ಸೀರಿಯಲ್ ನೋಡ್ಕೊಂಡು ಕುತ್ಕೋತಾರೆ. ನಮಗೆ ಕ್ರಿಕೆಟ್ ಬೇಕು, ಏನ್ ಮಾಡೋಣ, ಕ್ರಿಕೆಟ್ ನೋಡಕ್ ಬಿಡಲ್ಲ, ಸೀರಿಯಲ್ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅದು ನಮಗೆ ತಲೆ ಒಳ್ಳೆ ರಬ್ಬರ್ ಬ್ಯಾಂಡ್ ಹೇಳ್ದಂಗೆ ಎಳ್ಕೊಂಡು ಕುತ್ಕೋತಾರೆ, ಅದು ನಮಗೆ ಸೆಟ್ ಆಗಲ್ಲ. ಅಡ್ವರ್ಟೈಸ್ಮೆಂಟ್ ಬಂದಾಗ ನೀನು ಕ್ರಿಕೆಟ್ ನೋಡು ಅಂತಾರೆ. ಈ ಕ್ರಿಕೆಟ್ ಬಂದಾಗ ಇದೆ ನಮಗೆಲ್ಲ ಜ್ಞಾಪಕ ಬರೋದು. ಬಟ್ ಟೆನ್ಷನ್ ತುಂಬಾ ಇರುತ್ತೆ. ಕ್ರಿಕೆಟ್ ಅಂದ್ರೆ ನನಗೆ ತುಂಬಾ ಇಷ್ಟ. ಆಮೇಲೆ ಈ ಶೂಟಿಂಗ್ ಹೋದಾಗ ನಾವು ಬಾಲಿಂಗ್ ಎಲ್ಲ ಕಲ್ತು ಬಿಟ್ಟಿದ್ದೀವಿ ಆಲ್ಮೋಸ್ಟು. ಸೊ ಗ್ರೌಂಡ್ಗೆಲ್ಲ ಕರ್ಕೊಂಡು ಹೋಗಿದ್ರು. ಆಮೇಲೆ ಪ್ರತಿಯೊಬ್ಬರಿಗೂ ಹೀರೋಯಿನು ಹೀರೋ ಆಗಲಿ, ವಿಲನ್ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸರ್ ಆಗಲಿ, ಆಮೇಲೆ ನಮ್ಮ ಮಂಜೇಶ್ ಸರ್ ಐಸ್ ಕ್ರೀಮ್ ಎಲ್ಲ ಕೊಡಿಸ್ತಾ ಇದ್ರು ನಮಗೆ ಶೂಟಿಂಗಲ್ಲಿ. ಸೊ ಫ್ಯಾಮಿಲಿ ಥರ ಇದ್ವಿ.
ವಾವ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.